ಯಾವ ಬೆರಳಿಗೆ ಯಾವ ರತ್ನವನ್ನು ಧರಿಸಬೇಕು, ನಿಯಮಗಳು ಏನು ಹೇಳುತ್ತವೆ, ಪ್ರಯೋಜನಗಳು ಹೀಗಿವೆ. ಭವಿಷ್ಯದಲ್ಲಿ ಕೆಲವು ರತ್ನದ ಕಲ್ಲುಗಳನ್ನು ಧರಿಸುವುದು ತುಂಬ ಶುಭವೆಂದು ಪರಿಗಣಿಸಲಾಗಿದೆ. ಇದು ಪ್ರೀತಿ, ವೃತ್ತಿಜೀವನ, ಆರೋಗ್ಯ ಹಾಗೂ ಆರ್ಥಿಕ ವಿಷಯಗಳು ಸೇರಿದಂತೆ ಜೀವನದ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಎಂದು ನಂಬಲಾಗಿದೆ. ಸಿಕ್ಕ ಸಿಕ್ಕ ರತ್ನಗಳನ್ನು ತಮಗೆ ತೋಚಿದ ಬೆರಳುಗಳಿಗೆ ಧರಿಸುವಂತಿಲ್ಲ ಎಂದು ರತ್ನದ ಜ್ಯೋತಿಷ್ಯ ಹೇಳುತ್ತದೆ. ಹರಳುಗಳನ್ನು ಧರಿಸುವ ಮೊದಲು ಜ್ಯೋತಿಷ್ಯದ ಸಲಹೆಯನ್ನು ತೆಗೆದುಕೊಳ್ಳಬೇಕು ಮತ್ತು ಜಾತಕದಲ್ಲಿ ಗ್ರಹಗಳ ಶುಭ ಮತ್ತು ಅಶುಭ ಸ್ಥಾನದ ಬಗ್ಗೆ ಮಾಹಿತಿ ಪಡೆದ ನಂತರವೇ ರತ್ನವನ್ನು ಧರಿಸಬೇಕು. ರತ್ನಶಾಸ್ತ್ರದಲ್ಲಿ ಒಂಬತ್ತು ರತ್ನಗಳನ್ನು ಉಲ್ಲೇಖಿಸಲಾಗಿದೆ. ಸೂರ್ಯನಿಗೆ ಮಾಣಿಕ್ಯ, ಚಂದ್ರನಿಗೆ ಮುತ್ತು, ಮಂಗಳನಿಗೆ ಹವಳ, ಬುಧನಿಗೆ ಪಚ್ಚೆ, ಗುರುಗ್ರಹಕ್ಕೆ ಹಳದಿ ನೀಲಮಣಿ, ಶುಕ್ರನಿಗೆ ವಜ್ರ, ಶನಿಗೆ ನೀಲಮಣಿ, ರಾಹುವಿಗೆ ಒನಿಕ್ಸ್ ಮತ್ತು ಕೇತುವಿಗೆ ಲೆಹ್ನುಸಿಯಾ ರತ್ನವನ್ನು ಧರಿಸಲಾಗುತ್ತದೆ. ವಜ್ರ, ಪಚ್ಚೆ, ಮುತ್ತು, ನೀಲಮಣಿ ಸೇರಿದಂತೆ ಒಂಬತ್ತು ರತ್ನಗಳು ಮತ್ತು ಉಪರತ್ನಗಳನ್ನು ಯಾವ ಬೆರಳಿನಲ್ಲಿ ಧರಿಸಬೇಕು ಎಂದು ತಿಳಿಯೋಣ. ರತ್ನದ ಕಲ್ಲುಗಳನ್ನು ಧರಿಸಲು ನಿಯಮಗಳು. ಒಂದು, ತೋರು ಬೆರಳಿನಲ್ಲಿ ಹಳದಿ ನೀಲಮಣಿ ಧರಿಸುವುದು ಸೂಕ್ತ. ಇದು ಗುರುವಿನ ರತ್ನ. ಈ ರತ್ನವನ್ನು ಧರಿಸುವುದರಿಂದ ವ್ಯಕ್ತಿಯಲ್ಲಿ ಗಂಭೀರತೆ ಉಂಟಾಗುತ್ತದೆ. ಧಾರ್ಮಿಕ ಕೆಲಸ ಮಾಡಲು ಆಸಕ್ತಿ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಎರಡು, ಜ್ಯೋತಿಷ್ಯದ ಪ್ರಕಾರ ಮಧ್ಯದ ಬೆರಳಿನಲ್ಲಿ ನೀಲಮಣಿ ರತ್ನವನ್ನು ಧರಿಸಬೇಕು. ಈ ರತ್ನವನ್ನು ಬೇರೆ ಯಾವುದೇ ರತ್ನದೊಂದಿಗೆ ಧರಿಸಬಾರದು. ಒಂದು ವೇಳೆ ಬೇರೆ ರತ್ನದೊಂದಿಗೆ ಧರಿಸಿದರೆ ಉತ್ತಮ ಫಲಿತಾಂಶಗಳನ್ನು ನೀಡುವುದಿಲ್ಲ ಎಂದು ನಂಬಲಾಗಿದೆ. ನೀಲಮಣಿಯನ್ನು ಶನಿಯ ರತ್ನವೆಂದು ಪರಿಗಣಿಸಲಾಗಿದೆ. ಜ್ಯೋತಿಷ್ಯದ ಸಲಹೆ ಇಲ್ಲದೆ ಇದನ್ನು ಧರಿಸಬಾರದು. ಮೂರು, ರತ್ನಶಾಸ್ತ್ರದಲ್ಲಿ ಉಂಗುರ ಬೆರಳಿನಲ್ಲಿ ಮಾಣಿಕ್ಯಗಳನ್ನು ಧರಿಸಲು ಸಲಹೆ ನೀಡಲಾಗುತ್ತದೆ. ಇದು ಸೂರ್ಯನ ರತ್ನ. ಈ ರತ್ನವನ್ನು ಧರಿಸುವುದರಿಂದ ಶತ್ರುಗಳು ಸೋಲುತ್ತಾರೆ ಎಂದು ನಂಬಲಾಗಿದೆ. ನಾಲ್ಕು, ಇದಲ್ಲದೆ ಪಚ್ಚೆಯನ್ನು ಚಿಕ್ಕ ಬೆರಳಿನಲ್ಲಿ ಧರಿಸಲಾಗುತ್ತದೆ. ಈ ರತ್ನವನ್ನು ಧರಿಸುವುದರಿಂದ ಬೌದ್ಧಿಕ ಗುಣಗಳು ಹೆಚ್ಚಾಗುತ್ತವೆ ಎಂದು ಹೇಳಲಾಗುತ್ತದೆ. ಪತ್ರಿಕೋದ್ಯಮ, ಪ್ರಕಾಶನ, ಕಲಾವಿದರು ಸೃಜನಶೀಲತೆಗಾಗಿ ಈ ರತ್ನವನ್ನು ಧರಿಸುತ್ತಾರೆ. ಐದು, ಚಿಕ್ಕ ಬೆರಳಿನಲ್ಲಿ ಮುತ್ತುಗಳನ್ನು ಧರಿಸುವುದು ಸಹ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಇದು ಚಂದ್ರನ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ ಎಂದು ನಂಬಲಾಗಿದೆ. ಆದರೆ ಇದನ್ನು ಉಂಗುರ ಬೆರಳಿನಲ್ಲಿ ಧರಿಸಬಾರದು. ಮುತ್ತುಗಳನ್ನು ತೋರು ಬೆರಳಿನಲ್ಲಿ ಧರಿಸಬಹುದು. ಆರು, ವಜ್ರವನ್ನು ಶುಕ್ರನ ರತ್ನವೆಂದು ಪರಿಗಣಿಸಲಾಗುತ್ತದೆ. ಈ ರತ್ನವನ್ನು ತೋರು ಬೆರಳಿನಲ್ಲಿ ಧರಿಸಬೇಕು ಎಂದು ನಂಬಲಾಗಿದೆ. ಏಕೆಂದರೆ ಈ ಬೆರಳಿನ ಕೆಳಗೆ ಶುಕ್ರನ ಪರ್ವತವಿದೆ. ಇದು ಶುಕ್ರನ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ.
ಏಳು. ಜ್ಯೋತಿಷ್ಯದಲ್ಲಿ ಚಿಕ್ಕ ಬೆರಳಿನಲ್ಲಿ ರಾಹುವಿನ ರತ್ನವನ್ನು ಧರಿಸುವುದು ಸೂಕ್ತ. ಇದು ರಾಹುವಿನ ದುಷ್ಪರಿಣಾಮಗಳನ್ನು ತೆಗೆದುಹಾಕುತ್ತದೆ. ಎಂಟು. ಅದೇ ಸಮಯದಲ್ಲಿ ಬೆಳ್ಳುಳ್ಳಿ ರತ್ನವನ್ನು ತೋರು ಬೆರಳಿನಲ್ಲಿ ಧರಿಸಬೇಕು. ಈ ರತ್ನವನ್ನು ಎಂದಿಗೂ ವಜ್ರಗಳೊಂದಿಗೆ ಧರಿಸಬಾರದು. ಇದು ಜಾತಕರಿಗೆ ಅಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.